ಶೋಭಾನವಿನ್ನೀರೆ ಸಿರ್ಲೋಳು ಸುಭಗನಿಗೆ, ಶೋಭಾನವಿನ್ನಿ ಸುಗುಣನಿಗೆ, ಶೋಭಾನವಿನ್ನೀರೆ ತ್ರಿವಿಕ್ರಮರಾಯನಿಗೆ, ಶೋಭಾನವಿನ್ನೀರೆ ಶೋಭಾನವಿನ್ನಿ ಸುಪ್ರಿಯಾಗೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ, ಪಕ್ಷಿ ವಾಹನ ಗೆರಗುವೆ, ಪಕ್ಷಿ ವಾಹನ ಗೆರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರರ. ಪಾಲಸಾಗರವನ್ನು ಲೀಲೆಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಸಿದಳು, ಬಾಲೆ ಮಹಾಲಕ್ಷ್ಮಿ ಉದಸಿದಳ ದೇವಿ, ಪಾಲಿಸಲಿ ನಮ್ಮ ವಧುವರರ. ಬೊಮ್ಮನ
ಪ್ರಳಯದಲ್ಲಿ
ಪ್ರಳಯದಲ್ಲಿ ತನ್ನ ರಸಿಯೊಡಗೂಡಿ ಸುಮ್ಮನೆಯಾಗಿ ಮಲಗಿಪ್ಪ ನಮ್ಮ ನಾರಾಯಣಗೂ ಈರಮ್ಮೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ. ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಳ ಸೂತ್ರ ಅಂಬುಜವೆರಡು ಕರೆಯುಗದಿ, ಅಂಬುಜವೆರಡು ಕರುಗದಿ ಧರಿಸಿ ಪೀತಾಂಬರವನ್ನುಟ್ಟು ಮೆರೆದಾಳೆ. ಒಂದು ಕರದಿಂದ ಅಭಯವನೀವಳೆ, ಮತ್ತೊಂದು ಕೈಯಿಂದ ವರಗಾಳ. ಕುಂದಿಲ್ಲದ ನನ್ನ ಸಂದೋಹ ಮುನಿಸುವ ಇಂದಿರೆ ನಮ್ಮ ಸಲಹಾಲಿ. ಹೊಳೆವ ಕಂಚಿಯ ಧಾಮ ನುಡಿವ ಕಿಂಕಿಣಿಗಳು ನಲಿವ ಕಾಲಂದುಗೆ ಕಲುಕೆ ನಲು ನಳನಾಡಿಸುವ ಮುದ್ದು ಮುಖದ ಚೆಲುವೆ ಲಕ್ಷ್ಮಿ ಸಲಹಾಲಿ ನಮ್ಮ ವಧುವರರ. ರನ್ನದ ಮೊಲೆಗಟ್ಟು ಚಿನ್ನದ ಆಭರಣಗಳ ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳೆ, ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಮನ್ನೆಯ ವಧುವರರ ಸಲಹಾಲಿ.
ಕುಂಭ
ಕುಂಭ ಕುಚದ ಮೇಲೆ ನಿಂಬಿಟ್ಟ ಹಾರಗಳು ತುಂಬಿ ಗುರುಳ ಮುಖ ಕಮಲ, ತುಂಬಿ ಗುರುಳ ಮುಖ ಕಮಲದ ಮಹಾಲಕ್ಷ್ಮಿ ಜಗದಂಬೆ ವಧುವರರ ಸಲಹಾಲಿ. ಮುತ್ತಿನ ಓಲೆಯ ನಿಟ್ಟಾಳೆ ಮಹಾಲಕ್ಷ್ಮಿ ಕಸ್ತೂರಿ ತಿಲಕ ಧರಿಸಿದಾಳೆ, ಕಸ್ತೂರಿ ತಿಲಕ ಧರಿಸಿದಾಳೆ ಸರ್ವತ್ರ ವಧುವರರ ಸಲಹಾಲಿ. ಅಂಬುಜ ಅಂಬುಜ ನಯನಗಳ ಬಿಂಬದಂತ ಶಶಿ ಬಿಂಬದಂತದ ಸೇವಾ ಮೂಗುತಿ ಮಣಿ, ಬಿಂಬದಂತದ ಸೇವಾ ಮೂಗುತಿ ಮಣಿ ಮಹಾಲಕ್ಷ್ಮಿ ಒಂಬೋದಕ್ಕಿಯಲಿ ವಧುವರರಿಗೆ. ಮುತ್ತಿನ ಕ್ಷತೆ ಇಟ್ಟು ನವರತ್ನದ ಮುಗುಟವ ನತ್ತಿಯ ಮೇಲೆ ಧರಿಸಿದಾಳೆ, ನತ್ತಿಯ ಮೇಲೆ ಧರಿಸಿದಾಳ ದೇವಿ ತನ್ನ ಸರ್ವತ್ರ ತನ್ನ ಭಕ್ತಿಯ ಜನರ ಸಲಹಾಲಿ.
ತನ್ನ
ಮುತ್ತಿನ ಅಕ್ಷತೆ ಇಟ್ಟು ನವರತ್ನದ ಮುಕುಟವ ನೆತ್ತಿಯ ಮೇಲೆ ಧರಿಸಿದಾಳೆ, ನೆತ್ತಿಯ ಮೇಲೆ ಧರಿಸಿದಳ ದೇವಿ ತನ್ನ ಸೇವಕ
ತನ್ನ ನೆತ್ತಿಯ ಮೇಲೆ
ಧರಿಸಿದಳ ದೇವಿ ತನ್ನ ಭಕ್ತಿ.
ನೆತ್ತಿ ಬಂದ್ರೆ ಏನಮ್ಮ ಬರಬೇಕು?
ಕುಂದ ಮಂದಾರ ಜಾಜಿ ಕುಸುಮಗಳ ವೃಂದಾವ ಚಂದದ ತುರುಬಿಳಿ ತುರುಬಿದಾಳೆ. ಕುಂದಣ ವರ್ಣದ ಕೋಮಲೆ ಮಹಾಲಕ್ಷ್ಮಿ ಕೃಪೆಯಿಂದ ವಧುವರರ ಸಲಹಾಲೆ.
ಹ್ಞೂ
ಎಂದೆಂದು ಬಾಡದ ಅರವಿಂದ ಮಾಲೆಯ ಇಂದಿರೆ ಪೊಳೆವ ಕೊರಳಲ್ಲಿ, ಇಂದಿರೆ ಪೊಳೆವ ಕೊರಳಲ್ಲಿ ಧರಿಸಿದಾಳೆ ಅವಳಿಂದು ವಧುವರರ ಸಲಹಾಲೆ. ದೇವಾಂಗ ಬಟ್ಟೆಯ ಮೇಲು ಹೊದ್ದಿಕೆಯ ಭಾವೆ ಮಹಾಲಕ್ಷ್ಮಿ ಧರಿಸಿದಾಳೆ, ಭಾವೆ ಮಹಾಲಕ್ಷ್ಮಿ ಧರಿಸಿದಾಳ ದೇವಿ ತನ್ನ ಸೇವಕ ಜನರ ಸಲಹಾಲಿ. ಈ ಲಕ್ಷ್ಮೀ ದೇವಿಯ ಕಾಲುಂಗುರಗಳು ಕೆನಲು ಲೋಲಾಕ್ಷಿ ಮೆಲ್ಲನೆ ನಡೆತಂದ ಸಾಲಾಗಿ ಕುಳ್ಳಿದ ಹೊರೆಯ ಕಂಡು ಆಲೋಚಿಸಿದಳು ಮನದಲ್ಲಿ ತನ್ನ ಮಕ್ಕಳ ಕುಂದ ತನ್ನೇ ಪೆಡುವುದಕ್ಕೆ ಮನದಿನಚೆ ಮಹಾಲಕ್ಷ್ಮಿ ತನ್ನ ಮನದಿಂದ ಕರೆಯದೆ ಒಬ್ಬೊಬ್ಬರ ಉನ್ನತ ದೋಷಗಳನ್ನು ಎಣಿಸಿದಳು. ಕೆಲವರು ತಲೆಗೂರಿ ತಪಕೈದು ಪುಣ್ಯವ ಗಳಿಸಿದ್ದಾರೇನೋ ಫಲವಿಲ್ಲ, ಬಲಿಸುವ ಕೋಪದಿ ಶಾಪವ ಕೊಡುವ ಲಾಲನೆಯ ನಿವಾರ ಬಳಸುವರು. ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲಿಸಿಕೊಡುವ ಗುರುಗಳು ಬಲ್ಲಿದ ಧನಕ್ಕೆ ಮರುಳಾಗಿ ಹರಿಬರು ಸಲ್ಲದ ಪುರೋಹಿತ ಕೊಳಗೈದರು. ಕಾಮನಿರ್ಜಿತನೊಬ್ಬ ಕಾಮಿನ್ಗೆ ಸೋತೊಬ್ಬ ಬಾಮಿನ ಹಿಂದೆ ಹಾರಿದವ ಕಾಮಂದನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ ಕಾಮಾದಿ ಗುರುತೊಬ್ಬ ಗಾಮಿಯೊಬ್ಬ ನಶ್ವರೇಶ್ವರವ ಬಯಸುವನೊಬ್ಬ ಪರರಾಶ್ರಯಿಸಿ ಪಾಡುವ ಈಶ್ವರನೊಬ್ಬ ಹಾಸ್ಯವ ಮಾಡಿ ಹಳ್ಳ ಉದರಿಸಿಕೊಂಡವನೊಬ್ಬ ಅದೃಶ್ಯಾಂಗಿಯೊಬ್ಬ ಒಕ್ಕಣ್ಣನೊಬ್ಬ ಮಾವನ ಕೊಂದೊಬ್ಬ ಮರುಳಾಗಿ ಹನುಗಡ ಹಾರವನ ಕೊಂದೊಬ್ಬ ಬಳಲಿದ ಜೀವರ ಕೊಂದೊಬ್ಬ ಕುಲಕೇಡಂದೆನಿಸುವ ಶಿವನಿಂದೊಬ್ಬ ಬಯಲಾದ. ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೆಟ್ಟಿ ಕೊಡಿಸುವ ಕಳರಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ ಒಲ್ಲೆನ ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳ ತಾಳಕ್ಕೆ ಹಿಡಿದಗಡ.
ದುರ್ಲಭ.
ಎಲ್ಲರ ಆಯುಷ್ಯವ ಶಿಂಶುಮಾರ ದೇವ ಸಲೀಲೆಯಿಂದ ತೊಲಗಿಸುವ ಒಲ್ಲೆ ನಾನಿವರ ಮುಖ್ಯ ಮುತ್ತೈದೆ ಎಂದು ಬಲ್ಲವರನ್ನ ಭಜಿಸುವರ.
ಪ್ರಕೃತಿಯ
ಪ್ರಕೃತಿಯ ಗುಣದಿಂದ ಕಟ್ಟು ಒಡೆದು ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ ಸುಖ ದುಃಖ ಎಂಬ ಬೊಮ್ಮಾದಿ ಜೀವರು ದುಃಖಕ್ಕೆ ದೂಡಾಡು ಎನಿಪ ಎನಗಣೆಯೇ. ಒಬ್ಬನವನ ನಾಮ ಕಂಜಿ, ಒಬ್ಬನವನ ಮಗ, ಮತ್ತೊಬ್ಬನವನ ಮೊಮ್ಮಗ, ಒಬ್ಬನವನಿಗೆ ಶೈನಾಹ, ಒಬ್ಬನವನ ಪೂರ್ವ, ಮತ್ತಿಬ್ಬರವನಿಗಂಜಿ, ಅಬ್ಬರದಲ್ಲವಾಗ ಸುಲಿವಾರೋ.
ಒಬ್ಬನವನ ಮಗ,
ಒಬ್ಬನವನ ನಾಮ ಕಂಜಿ ಮೆಚ್ಚುವಗಡ ಸರ್ವರಿಗವಾಮೃತವ ಸರ್ವರಿಗವಾಮೃತವ ನುಣಿಸು ಅವನೊಬ್ಬ ನಿರನಿಷ್ಠ ನಿರವದ್ಯ ನಿರನಿಷ್ಠ ನಿರವದ್ಯ ಎಂಬ ಶ್ರುತ್ಯರ್ಥವ ಬರೆದು ನೋಡಲು ನರಹರಿಗೆ ನರಕಾಯ ತನ್ನ ಸಲ್ಲ ದುರಿತತಿ ದೂರನಿಗೆ ಮರುಳಾಮನ ಬಂದಂತೆ ನುಡಿಯದಿರೋ.
ನ
ಒಂದೊಂದು ಗುಣಗಳು ಇದ್ದವು ಇವರಲ್ಲಿ ಸನ್ನಡಿಸಿವೆ ಬಹುದೋಷ ಕುಂದಲ್ಲಷ್ಟಿಲ್ಲದ ಮುಕುಂದನೇ ತನಗೆಂದು ಇಂದಿರೆ ಪತಿಯ ನೆನೆದಾಡೋ.
ದೇವರ್ಷಿ
ದೇವರ್ಷಿ ವಿಪ್ರರ ಕೊಂದು ತನ್ಮುದ್ರದೊಳಿಟ್ಟು ತೀವ್ರತ ಹರಿಗೆ ದುರಿತಾವ ಭಾವಜ್ಞರಂಬರೆ ಆರಾಧನೆ ಮೇಲೆ ಶಿವನ ಲಿಂಗವನಿಸುವರೆ. ಹಸಿವು ತೃಷೆ ಜರೆ ಮರಣ ರೋಗ ರುಜಿನಗಳೆಂಬ ಸುರಪಿಶಾಚಿಗಳ ಭಯವೆಂಬ ವ್ಯಸನ ಬರಬಾರದು ಎಂಬ ನಾರಾಯಣನಿಗೆ ಪಶು ಮೊದಲಾಗಿ ನೆನೆಯದು. ತಾದುಖಿಯಾದರೆ ಸುರಹತ್ತಿಯ ಕಳೆದು ಮೋದ ವಿಬುಧಕ್ಕೆ ತೆರೆಗಾಗಿ ಮಾಧವ ವಾಹನ ಕೆಸರೊಳು ಮುಳಗಿದೆ ಪರರ ಬಾಧಿಪ ಕೆಸರ ಬಿಡಿಸುವನೆ.
ಅಲ್ಲಿ
ಬೊಮ್ಮನಲಯದಲ್ಲಿ ಇದ್ದ ಬಗೆ ಲಯ ಉಂಟೆ ಜನ್ಮಲಯವಿಲ್ಲ ದವನಿಗೆ. ಅಮ್ಮಿಯ ನೋಣಿಸಿದ್ದ ಯಶೋದೆಯ ಗೆದ್ದಾಳೆ ಅಮ್ಮ ಇವಾಗೆ ಹಸಿ ತೃಷೆ ಉಂಟೆ. ಆಗ ಭಕ್ಷ್ಯ ಭೋಜ್ಯವಿತ್ತು ಪೂಜಿಸುವ ಯೋಗಿಗೆ ಉಂಟೆ ಧನಧಾನ್ಯ. ಆಗದರ ಕೊಂಬುದೇ ಪಾಕ ಮಾಡುವವನ್ನಿ ಮತ್ತಗಲಲ್ಲಿ ಹುದು ವಿಚಾರಿಸಿರು. ರೋಗವನಿವ ವಾತ ಪಿತ್ತ ಶ್ಲೇಷ್ಮ ಆಗ ಕೂಡುವುದೇ ರಮೇಡನೆ ಭೋಗಿಸುವ ಬಗೆ ದುರಿತವ ನೆನೆವರೆ ಈ ಗುಣನಿಧಿಗೆ ಎಣೆ ಉಂಟೆ. ಕಿಲ್ಬಿಷ
ರಮ್ಯದೇವಿಯರ
ರಮ್ಯದೇವಿಯರ ಅಪ್ಪಿಕೊಂಡಿಪ್ಪುದು ರಮ್ಯರ ಸಾಗೆ ರತಿ ಕಾಣಿರೋ. ಅಮೋಘ ವೀರ್ಯವು ಚಲಿಸಿದರೆ ಪ್ರಳಯದಲ್ಲಿ
ಕುಂ
ಕುಮಾರಲ್ಯಕ್ಕೆ ಜನಿಸಾರು.
ಏಕತ್ರ
ಏಕತ್ರ ನೀತ ಶಾಸ್ತ್ರಾರ್ಥ ಪಾರತ್ರಾಪಿ ಬೇಕೆಂಬ ನ್ಯಾಯವ ತಿಳಿದು ಶ್ರೀಕೃಷ್ಣನೊಬ್ಬನೇ ಸರ್ವದೋಷಕ್ಕೂ ಸಿಲುಕ ನೆಂಬುದು ಸರಹಾಲಿಗೆ.
ಎಲ್ಲ ಜಗವನ್ನು
ಎಲ್ಲ ಜಗವನುಂಗಿ ರಕ್ಕಿಸಿಕೊಂಡವಾಗೆ ಸಲ್ಲದು ರೋಗ ರುಚಿನಾವು ಬಲ್ಲ ವೈಜ್ಞರ ಕೇಳಿ ಅಜಿತಿ ಮೂಲವಲ್ಲ ಇಲ್ಲ ಸಮಸ್ತ ರುಚಿನಾವು. ಇಂಥ ಮೂರುತಿಯ ಒಳಗೊಂಬ ನರಕ ಬಹುಭ್ರಾಂತ ನಿನ್ನಲ್ಲಿಂದ ತೋರಿದುದೆಲ್ಲೋ ಸಂತೆಯ ಮರುಳ ಹೋಗ್ಯಲೋ ನಿನ್ನ ಮದ ಸಂತರು ಕೇಳಿ ಸೊಗಸಾರು. ಶ್ರೀನಾರಾಯಣರ ಜನನಿ ಜನಕರ ನಾನೆಂಬ ವಾದಿ ನುಡಿಯಲ ಜಾಣರದರಿಂದರಿಯ ಮೂಲ ರೂಪವ ತೋರಿ ಶ್ರೀನರಸಿಂಹನ ಅವತಾರ. ದೇವಕಿಯಾಗ ಅಂಬುಜ ಉದಕದಲ್ಲಿ ಒಡೆದು ಮೂಡಿದ ಕೂರ್ಮ ನಂಬ ಶ್ರೀಹರಿಯ ಪಿತನಾರು ನಂಬ ಶ್ರೀಹರಿಯ ಪಿತನಾರು.
ಅಂಬುದಿಯ
ಆದ್ದರಿಂದ ಸ್ವಯಂಭುಗಳೆಲ್ಲ ಅವತಾರ. ದೇವಕಿಯ ಗರ್ಭದಲ್ಲಿ ದೇವನು ಅವತರಿಸಿದ ಭಾವವೊಂದು ಬಲ್ಲ ವೆಂಕಿಗಳು ವಸುದೇವಳಗೆ ಕೃಷ್ಣಗೆ ಜನ್ಮವ ಅವ ಪರಿಯಲ್ಲಿ ನುಡಿಯುವೆಯ. ಆಕಳಿಸುವಾಗ ಯಶೋಧ ದೇವಿಗೆ ದೇವ ತನ್ನೊಳಗೆ ಹುಡುಗಿತ್ತ ಭುವನವನ್ನೆಲ್ಲವ ತೋರಿದುದಲ್ಲದೆ ಆ ವಿಷ್ಣು ಗರ್ಭದೊಳ ಪಡ್ಬುವನೆ. ಆನೆಯ ಮಾನದಲ್ಲಿ ಅಡಗಿಸಿದವ ಗುಂಟೆ ಅನೇಕ ಕೋಟಿ ಜಂಡವ ಅನುರೇಣು ಕೋಪದಲ್ಲಿ ಆಳ್ದ ಶ್ರೀಹರಿಯ ಜನನಿ ಜಠರವು ಒಳಗೊಂಬುದೇ. ಅದರಿಂದ ಕೃಷ್ಣನಿಗೆ ಜನ್ಮವೆಂಬುದು ಸಲ್ಲ ಇವನ ಕುಮಾರನು ಕಥನದಿ ಕಡೆಗಳ ಇವನೇ ದೇಗೆ ಸೆವನೆ ಸುಧತೇರಿಗಿವನಿಂತು ಸಿಲುಕುವನೆ.
ಅದರಿಂದ ಕೃಷ್ಣನಿಗೆ
ಅದರಿಂದ ಕೃಷ್ಣನಿಗೆ ಪರನಾರಿ ಸಂಘ ಕೋವಿದರಾದ ಬುಧರು ನುಡಿವಾರೆ. ಸದರವೇ ಮಾತು ಸರ್ವ ವೇದಂಗಳಿಂದ ಬುದ್ಧಿಯಿಂದ ತಪಸ್ಸುವರು ಎಂದ ಭಾಗವತದ ಚಂದದ ಮಾತನ್ನು ಮಂದ ಮಾನವ ಮನಸ್ಸಿಗೆ ತಂದು ಜಗಕ್ಕೆ ಕೈವಲ್ಯವಿವ ಮುಕುಂದಾಗೆ ಕುಂದು ಕೊರತೆ ಸಲ್ಲದು. 10 ವರ್ಷದ ಕೇಳಿಗೆ ಮಕ್ಕಳ ಟೀಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ದೊರಗೋದ ಅರ್ತಿಯಿಂದ ಅರ್ಚಿಸಿದ ಗೋಕುಲದ ಕನ್ಯೆಯರ ಸತ್ಯ ಸಂಕಲ್ಪ ಬರುತ್ತಿದ್ದ. 10,000 ಸಾವಿರ ಸ್ತ್ರೀಯರಲ್ಲಿ ಚಿತ್ತ ಸ್ತ್ರೀ ಹತ್ತು ಹತ್ತನಿಪ ಕಾಮನೆಂದ ಪುತ್ರರ ವೀರರಲ್ಲಿ ಸೃಷ್ಟಿಸಿದ ಬಾರುಂಟೆ ಅರ್ತಿಯ ಸೃಷ್ಟಿ ಹರಿಗೆದು.
ಹತ್ತು ಹತ್ತೆನಿಪ ಪುತ್ರರ
ರೋಮ ರೋಮ ಕೋಪ ಕೋಟಿ ವೃಕ್ಕಂಗಳ ನಿರ್ಮಿಸಿ ಗೋಪಾಲರ ತರಳಿಸಿದ ನಮ್ಮ ಶ್ರೀಕೃಷ್ಣನು ಮಕ್ಕಳ ಸೃಷ್ಟಿಸುವ ಮಹಿಮೆ ಬಲ್ಲವರಿಗೆ ಸಲಹಾಲಿಗೆ.
ಮಣ್ಣನ್ನೇ
ಮಣ್ಣನ್ನೇ ಕೆರಂತೆ ನಮ್ಮ ಯಶೋದೆಗೆ ಸಣ್ಣ ಬಾಯೊಳಗೆ ಮೃಗಗಳ ಕಣ್ಣಾರೆ ತೋರಿದ ನಮ್ಮ ಶ್ರೀಕೃಷ್ಣನು ಮಹಿಮೆ ಬಲ್ಲವರಿಗೆ ಸಲಹರಿಗೆ ಮಣ್ಣನ್ನೇ ಕೆಮ್ಮೆ.
ನಾರದ.
ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರುಳಹಾರ ಕೋರಂತೆ ಶ್ರೀಕೃಷ್ಣನ ಮಕ್ಕಳ ಅಡಿಗಡಿಗರಗುವರೆ ಆರಾಧಿಸುತ್ತ ಭಜಿಸುವರು.
ಅಡಿಗಡಿ. ಅಂಬುಜ.
ಅಂಬುಜ ಸಂಭವ ತ್ರ್ಯಂಬಕ ಮೊದಲಾದ ನಂಬಿದವರಿಗೆ ವರವಿತ್ತ ಸಂಭ್ರಮದ ಸೂರರು ಎಳ್ಳಷ್ಟು ಕೋಪಕ್ಕೆ ಇಮ್ಮಿದ್ದಾರೆವನ ವಧಿಸುವರೆ. ಅವನಂಗುಷ್ಟವ ತೊಳೆದ ಗಂಗಾದೇವಿ ಪಾವನಳಿಸಿ ಮರವಾಳೆ ಜೀವನ ಸೇರುವ ಪಾಪವ ಕಳೆಬಳೆ ಈ ವಾಸುದೇವ ಎಡವುಟ್ಟೆ. ಕಿಲ್ಬಿಷ ಅಂದರೆ ಅಗ್ರ ಪೂಜೆಯಾಗೆ ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧಾರೆಯರೆಸಿದು ಧರ್ಮಜ ಮಾಡುವನೆ ಕೊಬ್ಬ ನೀರೆಲು ಸರಹಾರಿ ಪರವಾದಿ.
ಉಬ್ಬಿದ್ದ. ಧರ್ಮಜ ಮಾಡುವನು. ಪರವಾದಿ. ಸಾವಿಲ್ಲದ.
ಸಾವಿಲ್ಲದ ಹರಿಗೆ ನರಕ ಯಾತನೆ ಸಲ್ಲ ಜೀವಂತರಿಗೆ ನರಕದಲ್ಲಿ ನೋವನಿವನು ನಿಮ್ಮ ಯಮದೇವನು ಗೋವನಿ ಹರಿಯ ಗುಣವದಿಯ. ನರಕ ಬಾಳುವ ಯಮಧರ್ಮರಾಯ ತನ್ನ ನರಜನ್ಮದೊಳಗೆ ಹೊರಳಿಸಿ ಮರಳಿ ತನ್ನ ನರಕದಲ್ಲಿ ಹೊರಳಿಸಿ ಗೋರುವನು ಗುರು ನಿಮ್ಮ ಕೋಹಕ ಕೊಳದಲ್ಲಿ.
ಮುಮ್ಮಾನ 100 ವರ್ಷ.
3 ವರ್ಷ ಪರ್ಯಂತ ಪ್ರಳಯದಲ್ಲಿ ಸುಮ್ಮನೆಯಾಗಿ ಅವನಿತ್ತ ನಮ್ಮ ನಾರಾಯಣಗೂ ಹಸಿ ತೃಷ ಜಾರೆ ಮರಣ ದುಷ್ಕರ್ಮ ದುಃಖಗಳು ಕೊಡಿಸುವರೆ.
ಹಸಿ ತೃಷ. ರಕಸರಸ್ತ್ರ.
ತಕ್ಕ ಸಹಸ್ರಗಳಿಂದ ಕಾಯ ಬಡೆಯದ ಅಕ್ಷಯ ಕಾಯದ ಶ್ರೀಕೃಷ್ಣ ತುಚ್ಛ ಯಮ ಭಟರ ಶಸ್ತ್ರಗಳ ಕುವನಲ್ಲ ಹುಚ್ಚಾನಿ ಹರಿಯ ಗುಣವದಿಯ. ಕಿಚ್ಚ ನುಂಗಿದನು ನಮ್ಮ ಶ್ರೀಕೃಷ್ಣನು ತುಚ್ಚ ಅನಲದೋಳು ತುಚ್ಚ ನರಕದೋಳು ಅನಲನಿಗೆ ಮೆಚ್ಚುವರಲ್ಲ ಇವನೇ ತನಗೆ ಅದರಿಂದ ಬಗೆ ನರಕ ಮೆಚ್ಚುವರಲ್ಲ ಹರಿಗೆ ಬುಧರೆಲ್ಲ.
ತುಚ್ಛ ನರಕದೋಳು. ಅದರಿಂದ ಬಗೆ ಬುಧರೆಲ್ಲ.
ಮನೆಯಲ್ಲಿ ಕ್ಷಮೆಯೇ ತಳ್ಳ ವೀರಭಟ ರಣರಂಗದಲ್ಲಿ ಕ್ಷಮಿಸುವರು ಅಣುವಾಗಿ ನಮ್ಮ ಇತಗೆ ಮನದೊಳಗಿನ ಬಂದ ಮುನಿವ ಕೃಷ್ಣ ಮನದೊಳಗಿನ ಕೃಷ್ಣ ಮುನಿವ ಕಾಲಕ್ಕೆ ಮಹತಾಹ.
ಕೃಷ್ಣ. ಮನದೊಳಗಿನ ಕೃಷ್ಣ.
ತಾಯ ಪೊಟ್ಟೆಯಿಂದ ಮೂಲ ರೂಪವ ತೋರಿ ಬಾಯಿಗೆ ಬಂದ ಆಯುಧ ಸಹಿತ ಪ್ರವಂಟ ನ್ಯಾಯ ಕೋವಿದರು ಹುಟ್ಟಿದನೆಂಬರೆ ಬಾಯಿಗೆ ಬಂದಂತೆ ಬೊಗಳದಿರೋ.
ಆಯುಧ. ಪುಟ್ಟ.
ಪುಟ್ಟ ಪೀತಾಂಬರ ತೊಟ್ಟ ಭೂಷಣಗಳು ಇಟ್ಟ ನವರತ್ನದ ಮುಕುಟ ಮೆಟ್ಟಿದ ಕುರುಹ ಎದೆಯಲ್ಲಿ ತೋರಿದ ಶ್ರೀ ವಿಠ್ಠಲ ಪುಟ್ಟಿದನೆಂಬರೆ ನೆನಪಾಹುದೇ. ಅಶ್ವಹಂಸ ಮೇಷ ಮಹಿಷ ಮುಷಕ ವಾಹನವೇರಿ ಮಾನೀಶರಂತೆ ಸುಳಿವ ಸ್ವರರೆಲ್ಲ ಎಸವ ದೇವೇಶ ನರ ಸರಸಕ್ಕೆ ಮಡಿದರು. ಕುಸುಮ ನಭನಿಗೆ ಸರಿ ಉಂಟೆ ಒಂದೊಂದು ಗುಣಗಳು ಇದ್ದವು ಇವರಲ್ಲಿ. ಸನ್ನಡಿಸಿಗೆ ಮುನ್ಮೇಳಷ್ಟಿಲ್ಲದ ಮುಕುಂದನೇ ತನಗೆಂದು ಇಂದಿರೆ ಪತಿಯ ನೆನೆದಾಳು.
ಇಂತು
ಇಂದು ಚಿಂತಿಸಿದಾನೆ ಸಂತ ರಾಮನ ಪದವ ಸಂತೋಷ ಮನದಿ ನೆನೆಯುತ್ತ, ಸಂತೋಷ ಮನದಿ ನೆನೆಯುತ್ತ ತನ್ನ ಶ್ರೀಕಾಂತ ನಿದ್ದೆಡೆಗೆ ನೆನೆದಾಳು.
ಈ ಥರದ
ಈ ತರದ ಸುರರ ಸುತ್ತ ನೋಡುತ್ತಾ ಲಕ್ಷ್ಮಿ ಚಿತ್ತವ ಕೊಡದೆ ನಸುನಗುತ್ತ, ಚಿತ್ತವ ಕೊಡದೆ ನಸುನಗುತ್ತ ಬಂದು ಪುರುಷೋತ್ತಮನ ಕಂಡು ನಮಿಸಿದಳು. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನರಿಯರೊಡನೆ ಶ್ರೀನರಿ ತನ್ನ ಕರದಲ್ಲಿ ವೀಣಾ ಕಂದರದ ಶುಕ್ರಮರಾಯರ ಕೊರಳಿನ ಮೇಲಿಟ್ಟು ನಮಿಸಿದಳು.
ಶ್ರೀನಾರಿ ತನ್ನ
ಪುಟ್ಟ ಕೊಂಬಟ್ಟೆಯು ತೊಟ್ಟ ಆಭರಣಗಳು ಉಟ್ಟ ನವರತ್ನದ ಮುಕುಟವು ಮೆಟ್ಟಿದ ದುಷ್ಟಮರ್ದನನೆಂಬ ಕಡೆಯ ಪೆಂಡೆಗಳು ಒಟ್ಟಿದ್ದ ಹರಿಗೆ ವಧುವದಳು.
ದುಷ್ಟ ಕೊಂಬು
ಕೊಂಬು ಚೊಂಬು ಕಹಳೆಗಳು ತಾಳಮದ್ದಾಳೆಗಳು ತಂಬಟೆ ಪೇರಿ ಪಟಬಗಳು ಹೊಂ ಹೊಂಬೆಂಬ ಶಂಖದೊಳ್ಳು ಮಾವರಿ ಅಂಬುದಿಯ ಮಸೆಯಲ್ಲಿ ಎಸೆದಾವು. ಅರ್ಘ್ಯ ಪಾದ್ಯ ಚಾಮನ ಮೊದಲಾದ ಷೋಡಶ ಮನೆಗೆ ಪೂಜೆ ಇಟ್ಟ ನಳಿಯಂಗೆ ಒಗ್ಗಿದ್ದ ಮನದಿಂದ ಧಾರೆಯ ತಾನೇ ಸಿಂಧು ಸದ್ಗತಿ ಇತ್ತು ಸಲಹೆನ್ನ.
ವೇದೋಕ್ತ
ವೇದೋಕ್ತ ಮಂತ್ರ ಪೇಳಿ ವಶಿಷ್ಠ ನಾರದ ಮೊದಲಾದ ಮುನೀಂದ್ರರು ಮೊದಲಿಂದ ವಧುವರರ ಮೇಲೆ ಶೋಭನ ರಕ್ಷತೆಯನ್ನು ಮೋದವಿಯುತ್ತ ತಳಿದರು. ಸಂಭ್ರಮದಿಂದ ಬಾರದಿ ದುಂದುಭಿ ಮೊಳಗಲು ತುಂಬೂರು ನಾರದರು ಸುತ್ತ ತುಂಬೂರು ನಾರದರು ಸುತ್ತಿಸುತ್ತ ಪಾಡಿದರು ಪೀತಾಂಬರಧರನ ಮಹಿಮೆಯ. ದೇವನಾರಿಯರೆಲ್ಲ ಒಂದೊಡಗಿ ಪಾಠಕರು ಓವಿ ಪಾಡುತ್ತಾ ಕುಣಿದಾರ್. ಜೀವ ತರುವಿನ ದೇವ ತರುವಿನ ಹೂವಿನ ಮಳೆಗಾಲ ಶ್ರೀವರನ ಮೇಲೆ ಕರೆದಾರು.
ದೇವ ದೇವ
ಮುತ್ತು ರತ್ನಗಳಿಂದ ಕೆತ್ತಿಸಿದ ಹಾಸೆಯ ನವರತ್ನ ಮಂಟಪದಿ ಪಸರಿಸಿ, ನವರತ್ನ ಮಂಟಪದಿ ಪಸರಿಸಿ ಕೃಷ್ಣನ್ನ ಮುತ್ತೈದೆಯರೆಲ್ಲ ಕರೆದಾರು.
ಮುದ್ದು ಶೇಷ ಶಯನನೇ ಬಾ, ದೋಷ ದೂರನೇ ಬಾ, ಬಾಸುರ ಕಾಯ ಹರೇ ಬಾ, ಬಾಸುರ ಕಾಯ ಹರೇ ಬಾ ಶ್ರೀಕೃಷ್ಣ ವಿಲಾಸದಿಂದ ಹಸಗೆ ಬಾ.
ಶೇಷ. ಕಂಜ.
ಕಂಜಲೋಚನನೇ ಬಾ, ಮಂಜುಳ ಮೂರ್ತಿಯೇ ಬಾ, ಕುಂಜರ ವರದ ಸಕನೇ ಬಾ, ಕುಂಜರ ವರದ ಸಕನೇ ಬಾ ಶ್ರೀಕೃಷ್ಣ ನಿರಂಜನ ನಮ್ಮ ಸಗೆ ಬಾ.
ಆದಿಕಾಲದಲ್ಲಿ.
ಆದಿಕಾಲದಲ್ಲಿ ಆಗ ಮಲಗಿದ್ದು
ಆದಿಕಾಲದಲ್ಲಿ ಆಲದೆಲೆಯ ಮೇಲೆ.
ಆದಿಕಾಲದಲ್ಲಿ ಆಲದೆಲೆಯ ಮೇಲೆ ಶ್ರೀದೇವಿಯರೊಡನೆ ಪೌಡೇಸಿ, ಶ್ರೀದೇವಿಯರೊಡನೆ ಪೌಡಿಸಿ ಕೃಷ್ಣನ ಮುತ್ತೈದೆಯ ಪೌಡಿಸಿದ ಶ್ರೀಕೃಷ್ಣ ಮೊದಲಿಲ್ಲಮ್ಮ ಹೊಸಗೆ ಬಾ.
ಪವಡಿಸಿದ ಶ್ರೀಕೃಷ್ಣ.
ಆದಿಕಾರಣನಾಗಿ ಆಗ ಮಲಗಿದ್ದು ಮೋದ ಜೀವರತ ಮುದ್ರದಲ್ಲಿ, ಮೋದ ಜೀವರತ ಮುದ್ರದಲ್ಲಿ ಬಿಟ್ಟ ಅನಾದಿ ಮೂರುತಿಯ ಹೊಸಗೆ ಬಾ.
ಹ್ಮ್.
ಏನು?
ಚಿನ್ಮಯ.
ಚಿನ್ಮಯವೆನಿಪ ನಿಮ್ಮ ಮನೆಗಳಲ್ಲಿ ಜ್ಯೋತಿರ್ಮಯವಾದ
ಪದ್ಮದಲ್ಲಿ.
ಪದ್ಮದಲ್ಲಿ ರಮೆಯರೊಡಗೂಡಿ ರಮಿಸುವ ಶ್ರೀಕೃಷ್ಣ ನಮ್ಮ ಮನೆಯ ಸಗೆ ಬಾ. ಆದಿ
ನಾನಾವತಾರದಲ್ಲಿ.
ನನ್ನ ಅವತಾರದಲ್ಲಿ ನಂಬಿದ್ದ ಸುರರಿಗೆ ಆನಂದ ವಿವ ಕರುಣೆ ಬಾ, ಆನಂದ ವಿವ ಕರುಣೆ ಬಾ ಶ್ರೀಕೃಷ್ಣ ವಿಲಾಸದಿ ನಮ್ಮ ಶ್ರೀನರಿಯರೊಡನೆ ಸಗೆ ಬಾ.
ಶ್ರೀನಾರಿಯೊಡನೆ.
ಪಂಜಲೋಚನ ಬೊಮ್ಮನ ಮನೆಯಲ್ಲಿ ರತ್ನದ ಪೀಠದಿ ಕುಳಿತು ಬೊಮ್ಮನ ನಿನಹವ ಮಾಡುವ ನಿರ್ಮಲ ಪೂಜೆಯ ಕೈಗೊಂಬ ಶ್ರೀಕೃಷ್ಣ ಅನಾದಿ ಪರಬೊಮ್ಮ ಮೂರುತಿಯ ಹಸಗೆ ಬಾ.
ಬೊಮ್ಮನ ಮನೆಯಲ್ಲಿ. ಪರಬೊಮ್ಮ. ಬೊಮ್ಮನ ಮನೆ ಆದಮೇಲೆ
ಮುಖ್ಯ ಪ್ರಾಣನ ಮನೆಯಲ್ಲಿ ಭಾರತೀ ದೇವಿಯಾಗಲಿಕ್ಕೆ ಬಡಿಸಿದ ರಸಾಯನವ ಸಕ್ಕರೆ ಗುಡಿ ಪಾಯಸ ಸವಿಯುವ ರಕ್ಕಸ ವೈರಿಗೆ ಹಸಗೆ ಬಾ, ರಕ್ಕಸ ವೈರಿಗೆ ಹಸಗೆ ಬಾ.
ರಕಸ ವೈರಿಯೇ.
ರುದ್ರನ ಮನೆಯಲ್ಲಿ ರುದ್ರಾಣಿ ದೇವಿಯರು ಭದ್ರಾ ಮಂಟಪದಿ ಕುಳ್ಳಿರಿಸಿ ಸ್ವಾತ್ಮಂಗಳ ಬಡಿಸಬೇಕೆಂದು ಸಿಂಧು ಸರ್ಬರಿಗೆ ಬಡಿಸಲು ಕೈಗೊಂಬ ಮುದ್ದು ನರಸಿಂಹ ಹಸಗೆ ಬಾ.
ಬಳಸಲು ಕೈಗೊಂಬ.
ಗರುಡನ ಮೇಲೇರಿ ಗಗನ ಮಾರ್ಗದಲ್ಲಿ ತರತರದಿ ಸ್ತುತಿ ಸುರಸ್ತ್ರೀಯರ ನೆರವ ಗಂಧರ್ವರ ಗಾನವ ಸವಿಯುವ ನರಹರಿ ನಮ್ಮ ಹಸಗೆ ಬಾ.
ನಿಮ್ಮಣ್ಣನ.
ನಿಮ್ಮಣ್ಣನ ಮನೆಯ ಸುಧರ್ಮ ಸಭೆಯಲ್ಲಿ ಉಮ್ಮೆಯ ರಸ ನಮಿಸಿದ ಧರ್ಮ ರಕ್ಷಕ ನೆನಿಪ ಕೃಷ್ಣ ಕೃಪೆಯಿಂದ ಅನಾದಿ ಪರಬ್ರಹ್ಮ ಮೂರುತಿಯ ಹಸಗೆ ಬಾ, ಪರಬ್ರಹ್ಮ ಮೂರುತಿಯ ಹಸಗೆ ಬಾ.
ಪರಮ್ಮ. ಪರಮ. ಇಂದ್ರನ.
ಇಂದ್ರನ ಮನೆಗೆ ಹೋಗಿ ಅದಿತಿಗೆ ಕುಂಡಲವಿತ್ತು ಅಂದಾದ ಪೂಜೆಯ ಕೈಗೊಂಡು, ಅಂದಾದ ಪೂಜೆಯ ಕೈಗೊಂಡು ಸುರತರು ಇಂದಿರ ನಮ್ಮ ಇಂದಿರಗಿತ್ತ ಹರಿಯೇ ಬಾ.
ಇಂದಿರೆಗಿತ್ತ. ನಿಮ್ಮ ನೆನೆವ.
ನಿಮ್ಮ ನೆನೆವ ಹೃದಯದಲ್ಲಿ ನೆಲೆಸಿವ ಧರ್ಮ ರಕ್ಷಕ ನೆಲೆಸು ಸಮ್ಮತವಾಗಿದ್ದ ಪೂಜೆಯ ಕೈಗೊಂಡು ಶಿವ ಮಹಿಮಾ ಗುಣವದಿಯ ಸಗೇಬ.
ಹಸೆಗೆ ಬಾ. ಮುತ್ತಿನ ಸತ್ತಿಗೆ.
ಮುತ್ತಿನ ಸತ್ತಿಗೆಯ ನವರತ್ನದ ಚಾಮರ ಸುತ್ತಲೂ ನಲಿವ ಸುರಸ್ತ್ರೀಯರ ನೃತ್ಯವ ನೋಡುತ್ತಾ ಚಿತ್ತವದ್ಯಂಗಳ ಬರಬ ಸಂಪತ್ತಿನ ಹರಗೆ ಹರಿಗೆ ಹಸಕೇವ.
ನೃ ಸಂಪತ್ತಿನ. ಹಾಂ, ಎನಲು.
ಅದಲು ನಗುತ್ತಾ ಬಂದು ಹಸಿಯ ಮೇಲೆ ವನತೆ ಲಕ್ಷ್ಮಿ ಒಡಗೂಡಿ ಅನಂತ ವೈಭವದಿ ಕುಳಿತ ಕೃಷ್ಣನ 4 ದಿನದುತ್ಸವ ನಡೆಸಿದರು.
ಅತ್ತೆರೆಂಬ.
ಅತ್ತೆರೆ ನೀಪ ತುಂಗೆ ಯಮುನೆ ಸರಸ್ವತಿ ಭಾರತಿ ಮೊದಲಾದ ಸುರಸ್ತ್ರೀಯರು ತೀನಕ್ಷತೆಯನ್ನು ಶೋಭಾನವನ್ನು ತಳ್ಳಿ ತಮ್ಮತ್ತಿ ಅಡಿಯಾಗೆ ತಳಿದರು. ಮುತ್ತು ರತ್ನದ ರತಿಗೆ ಸುತ್ತಮುತ್ತನೆ ತುಂಬಿ ಮುತ್ತೈದೆಯರೆಲ್ಲ ಕರೆ ಹವಳಾದ ಮುತ್ತೈದೆಯರೆಲ್ಲ ಹವಳದ ಪದ ಪಾಡುತ್ತಾ ಎತ್ತಿದರೆ ಸಿರುವರಗೆ.
ರತ್ನ. ಧವಳ.
ಬೊಮ್ಮ ತನ್ನ ರಸಿ ಕೂಡ ಒಂದೆರಗಿದ ಉಮ್ಮೆಯ ರಸ ನಮಿಸಿದ ಧರ್ಮ ರಕ್ಷ ಅಮ್ಮರರೆಲ್ಲರೂ ಬಗೆ ಬಗೆ ಉಡುಗೊರೆಗಳ
ಅಮರರೆಲ್ಲರೂ. ರಮ್ಯೆ.
ರಮ್ಮೆಯ ರಸ ಸಲ್ಲಿಸಿದರು.
ಸತ್ಯಲೋಕದ.
ಸತ್ಯಲೋಕದ ಬೊಮ್ಮ ಕೌಸ್ತುಭ ರತ್ನವಂತ ಮುಕ್ತಾಸುರರು ಮದದಿಂದ
ಮುತ್ತಿನ.
ಮುಕ್ಕಿನ ಕಂಠಿಸರವ ಮುಖ್ಯ ಪ್ರಾಣನಿಟ್ಟ ಮಸ್ತಕದ ಮಣಿಯ ಶಿವನಿಟ್ಟ. ಅನ್ನರಸಿ ಕೂಡೆ ಸವನುಡಿ ನೋಡುವಾಗ ವನದಲ್ಲಿದ್ದಗ್ನಿ ಕಡದಂತೆ ವನದಲ್ಲಿದ್ದಗ್ನಿ ಕಡದಂತೆ ಅಗ್ನಿ ಪ್ರತಿಷ್ಠೆಯ ಮಾಡಿ ಅವನೊಳಗಿದ್ದು ತನ್ನ ಹುದಿತ್ತೋ ಇಬ್ಬಣ ಸುರದಿಗೆ.
ವದನದಲ್ಲಿದ್ದಗ್ನಿ. ಸುರದಿಗೆ. ಕೊಬ್ಬಿದ್ದ.
ಕೊಬ್ಬಿದ್ದ ಕಳರೋಡಿಸಿ ಅಮೃತನ ಊಟಕ್ಕೆ ಉಬ್ಬಿದ್ದ ಹರುಷದಿ ಉಣಿಸಲು ಉಬ್ಬಿದ್ದ ಹರುಷದಿ ಉಣಿಸಬೇಕೆನ್ನಿಸಿತು ಸರ್ಬರಿ ಗಡಿಯ ಮಾಡಿಸಿದ.
ಮಾವನ.
ಮಾವನ ಮನೆಯಲ್ಲಿ ದೇವರಿಗೌತಣವ ದಾನವರು ಕೆಡಿಸದೆ ಬಿಡಲೆಂದು ಶ್ರೀಕೃಷ್ಣ ದೇವಸ್ಥೆ ವೇಷ ಧರಿಸಿದ. ತನ್ನ ಸೌಂದರ್ಯದಿಂದ ಉನ್ನತಮಯವಾದ ಲಾವಣ್ಯದಿಂದ ಮೆರೆಯುವ ಗಜಪತಿಯ ಹೆಣ್ಣು ರೂಪವ ಕಂಡು ಕನ್ಯೆ ಮಹಾಲಕ್ಷ್ಮಿ ಯುವಕನ್ಯರೇಕೆಂದು ಬೆರಗದಳು. ಲಾವಣ್ಯಮಯವಾದ ಹರಿಯ ಸ್ತ್ರೀವೇಷಕ್ಕೆ ಭಾವುಕಿಯರೆಲ್ಲ ಮರುಳಾರೆ. ಮಾವನ ಸುದೆಯ ನಮದಿಂದ ಬಡಿಸಿ ತನ್ನ ಸೇವಕ ಸುರದಿ ಕುಣಿಸಿದು.
ಕ ನಾಗನ ಮೇಲೆ.
ನಾಗನ ಮೇಲೆ ತಾ ಮಲಗಿದ್ದಾಗ ಆಗಲ ಜಗವ ಜತನದಿ, ಆಗಲ ಜಗವ ಜತನದಿ ಧರಿಸಂದು ನಾಗ ಬಲಿಯ ನಡೆಸಿದರು.
ಹೃದಯ.
ಹೃದಯ ಕಳೆವ ನವರತ್ನದ ಮಾಲೆಯ ಮುದದಿಂದ ವಾರಿ ದೇವರಿಗಿತ್ತ, ಚತುರವರವ ವಾಯುದೇವರಿಗಿತ್ತ, ವಿಧುವಿನ ಕಡೆಯ ಶಿವಗಿತ್ತ.
ಶಕ್ರ.
ಶಕ್ರ ಮೊದಲಾದ ದಿಕ್ಪಾಲಕರಿಗೆ ಸೊಕ್ಕಿದ್ದ ಚೌದಂತ ಗಲಂಗಾಳ ಉಕ್ಕಿದ್ದ ಮನದಿಂದ ಧಾರೆ ಕೊಟ್ಟ ವರುಣ ದೇವ ಅದು ಮಕ್ಕಳ ಆಯುಷ್ಯವ ಬೆಳೆಸೆನ್ನ.
ಕೊಟ್ಟ ವರುಣ ದೇವ. ತವ. ಮತ್ತೆ ದೇವೇಂದ್ರ.
ಮತ್ತೆ ದೇವೇಂದ್ರಗೆ ಪಾರಿಜಾತವನಿತ್ತ ಮುಕ್ತ ಸೂರ್ ಚಿತ್ತವ ಸೆಳೆವ ಅಪ್ಸರ ಸ್ತ್ರೀಯರ ಚಿತ್ತ 10,000 ಕೊಟ್ಟ ವರುಣ ದೇವ ಹರಿಭಕ್ತಿಯ ಮನದಲ್ಲಿ ಬೆಳೆಸನ್ನ.
ಚಿತ್ತವ. 10,000. ಪೊಳೆವ.
ಕೊಳೆವ ನವರತ್ನದ ರಾಶಿಯ ತೆಗೆ ತೆಗೆದು ಉಳಿದ ಮರರಿಗೆ ಸಲ್ಲಿಸಿದ, ಉಳಿದ ಮರರಿಗೆ ಸಲ್ಲಿಸಿದ ಸಮುದ್ರ ಪಾಡುತ್ತಲೇ ಕಳುಹಿದ ನವನವ ಮನೆಗಳಿಗೆ.
ಕಳುಹಿದ. ಉನ್ನತ ನವರತ್ನ.
ನವರತ್ನ ರಾಶಿಯ ಮಯವಾದ ಅರಮನೆಯ ಚೆನ್ನೆ ಮಗಳಿಂದ ರಚಿಸಿ
ಮಯವಾದ. ತನ್ನ.
ಒಡಿಯಾಗೆ ಸ್ಥಿರವಾಗಿ ಮಾಡಿಕೊಟ್ಟು ಇನ್ನೊಂದು ಕಡೆ ಅಲೆಯಿಡದಂತೆ. ಮತ್ತೆ ಹಯವದನ ತನ್ನ ತಿರಳದ ಲಕ್ಷ್ಮಿಗೆ ಜವಿತ ಕ್ಷೀರ ಅಂಬುದಿಯಲ್ಲಿ, ಜೈವಿತ ಕ್ಷೀರ ಅಂಬುದಿಯಲ್ಲಿ ಶ್ರೀಕೃಷ್ಣನಿಗೆ ದೈದಿ ನಮ್ಮೆಲ್ಲರ ಸಲಹಾಲಿ.
ಹಯವದನ. ದಯದಿ. ಈ ಪದವ.
ಈ ಪದವ ಮಾಡಿದ ವಾದಿರಾಜ ಮುನಿಗೆ ಶ್ರೀಪದದ ಹಯವ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತಮ್ಮ ಶ್ರೀ ಚರಣ ಪಾಡು ಸಮೀಪದಲ್ಲಿದ್ದು ಸಲಹಾಲಿ.
ಶ್ರೀಪತಿಯಾದ. ತನ್ನ. ಚರಣ. ಸಮೀಪ. ಇಂತು.